ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಪಲ್ಸ್ ಪೋಲಿಯೊ ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಲಸಿಕಾ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಮಕ್ಕಳಿಗೆ ಪೋಲಿಯೊ ಲಸಿಕೆ ಎರಡು ಹನಿ ಹಾಕುವ ಮೂಲಕ ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಆಲಿಂ ಪಾಷಾ, ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಮಂಜುನಾಥ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಎಸ್ ಮಹೇಶ್, ಪುರಸಭೆ ಮಾಜಿ ಅಧ್ಯಕ್ಷ ಮಧುಸೂದನ್, ಉಪಾಧ್ಯಕ್ಷ ಅಣ್ಣಯ್ಯಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು.
ನಾನು ವಿಶೇಷವಾಗಿ ಮನವಿ ಮಾಡೋದೇನು ಅಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕ್ಸೋ ಮುಖಾಂತರ ಈ ಒಂದು ಕ ಪೋಲಿಯೋ ಕಾಯಿಲೆಯಿಂದ ದೂರ ಇರಲಿಕ್ಕೆ ಅನುಕೂಲ ಆಗ್ತದೆ. ಬಹುಶಃ ಎಲ್ಲರೂ ಇವತ್ತು ಇದ್ರ ಬಗ್ಗೆ ಜಾಗೃತರಾಗಿರೋದ್ರಿಂದನೇ ಕಳೆದ ಹದಿನೈದು ವರ್ಷದಿಂದ ಇದು ಎಲ್ಲೂ ವರದಿಯಾಗಿಲ್ಲ. ಸೊ ಹಂಗಾಗಿ ಹೆಚ್ಚಿನ ರೀತಿಯಲ್ಲಿ ಇದನ್ನ ನೀವು ಇವತ್ತು ಸರ್ಕಾರ ಅದ್ರ ಮಟ್ಟ ಸರ್ಕಾರದ ಮಟ್ಟದಲ್ಲಿ ಅಡ್ವರ್ಟೈಸ್ ಮಾಡಿದ್ದಾರೆ, ಜೊತೆಗೆ ಪೇಪರ್ಗಳಲ್ಲೂ ಅದ್ರ ಬಗ್ಗೆ ವರದಿಗಳಾಗಿದೆ, ಟಿ ವಿಗಳಲ್ಲೂ ಬರ್ತಾ ಇದೆ. ಆದರೂ ನೀವು ನಿಮ್ಮ ನೆರೆಹೊರೆಯವರಿಗೆ ತಿಳಿಸಿ ಇವತ್ತು ಸಾಯಂಕಾಲ ಐದು ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ದಯವಿಟ್ಟು ಹೆಚ್ಚು ಜಾಗೃತರಾಗಿ ನಿಮ್ಮ ಭಾಗಗಳಲ್ಲಿ ನಿಮ್ಗೆ ಗೊತ್ತಿರೋಂಥ ನಿಮ್ಮ ಸ್ನೇಹಿತರು ನೆಂಟರುಗಳಿಗೆ ಹೇಳೋ ಮುಖಾಂತರ ಈ ಪಲ್ಸ್ ಪೋಲಿಯೋ ಲಸಿಕೆನ ಹಾಕ್ಸ್ಕೊಂಡ್ರೆ ಮುಂದಿನ ಮಕ್ಕಳುಗಳ ಭವಿಷ್ಯಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಸರ್ಕಾರ ಅನುಷ್ಠಾನ ಮಾಡಿದೆ. ಪ್ರತಿ ವರ್ಷನೂ ಡಿಸೆಂಬರ್ ತಿಂಗಳಲ್ಲಿ ಮಾಡೋಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಸೊ ಇದರಿಂದ ಹೆಚ್ಚು ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋದು ನನ್ನ ಉದ್ದೇಶ. ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಸಹಕಾರ.
ಇಪ್ಪತ್ತೈದು ಜನಸಂಖ್ಯೆ ಇದೆ, ಅದರಲ್ಲಿ ಇಪ್ಪತ್ತೆಂಟು ಸಾವಿರ ಅರ್ಬನ್ ಅಲ್ಲಿ ಇದೆ. ಟೋಟಲ್ ನಾವು ಇದಕ್ಕೋಸ್ಕರ ನೂರ ಐವತ್ತಾರು ಬೂತ್ ಮಾಡಿದ್ದೀವಿ. ಒಂದು ಬೂತಲ್ಲಿ ನಾಲ್ಕು ಸದಸ್ಯರು ಇರ್ತಾರೆ, ಇಬ್ರು ವ್ಯಾಕ್ಸಿನೇಟರ್ ಮಾಡ್ತಾರೆ ಸರ್, ಇಬ್ರು ಮೊಬಿಲೈಸ್ ಜನರು ಕರ್ಕೊ ಬರ್ತಾರೆ. ಇವತ್ತು ಫಸ್ಟ್ ಡೇ ಆಕ್ಟಿವಿಟಿ ಬೂತಲ್ಲಿ ನೂರೈವತ್ತಾರು ಬೂತ್, ನೂರೈವತ್ತು ಗ್ರಾಮಗಳಲ್ಲಿ ನೂರ ನೂರೈವತ್ತಾರು ಬೂತ್ಗಳನ್ನ ಸ್ಥಾಪನೆ ಸ್ಥಾಪನೆ ಮಾಡಿದ್ದೀವಿ. ಮಕ್ಳಿಗೆ ಕರ್ಕೊಬಂದು ಅಲ್ಲೇ ವ್ಯಾಕ್ಸಿನೇಟ್ ಮಾಡ್ತಾರೆ. ನೆಕ್ಸ್ಟ್ ಸೋಮವಾರ ಮಂಗಳವಾರ ಗ್ರಾಮೀಣ ಭಾಗಗಳಲ್ಲಿ ಮಾಡ್ತಾರೆ. ಮನೆ ಮನೆಗೆ ಅಂದ್ರೆ ಫಸ್ಟ್ ದಿವಸನೇ ninety percent hundred percent coverage ಆಗುತ್ತೆ. ನೆಕ್ಸ್ಟ್ ಡೇ ಯಾವ ಮಕ್ಳು ಮಿಸ್ ಆಗಿದೆ ಅವ್ರಿಗೆ ಮನೆಗೆ ಹೋಗಿ ಅಲ್ಲೇ ಮಿಸ್ ಆಗಿರೋ, ಯಾಕಂದ್ರೆ ನಾವು ಮಾರ್ಕ್ ಮಾಡ್ತೀವಿ ಈ ಥರ, ಇದು ಸುಮ್ಮನೆ ನಾನು ಇದಕ್ಕೆ ತಗೊಂಡೆ, ಈ ಥರ ಮಕ್ಳಿಗೆ ಮಾರ್ಕ್ ಮಾಡ್ತೀವಿ. ಯಾರ ಮಕ್ಳಿಗೆ ಇದು ವ್ಯಾಕ್ಸಿನ್ ಹಾಕಿಲ್ಲ ಅವ್ರಿಗೆ ಮೋಸ್ಟ್ಲಿ ಕವರ್ ಆಗುತ್ತೆ, ಕವರ್ ಆಗದೆ ಇರೋ ಮಕ್ಳಿಗೆ ಮನೆಗೆ ಹೋಗಿ ಮಾಡ್ತೀವಿ. ಮತ್ತೆ ಪಟ್ಟಣ ಪ್ರದೇಶದಲ್ಲಿ ಒಂದ್ ದಿವಸ ಹೆಚ್ಚಾಗಿ ಮಾಡ್ತೀವಿ.
ಬ- ಬುಧವಾರ ತನಕ ಮಾಡ್ತೀವಿ. ಇದು ನಮ್ಮ ಒಂದು ಪ್ಲಾನ್. ಇದ್ರ ಜೊತೆಗೆ ನಮ್ಮಲ್ಲಿ ಸರ್ ಈಗ R T O post check post ಏನಿದೆ, ಇಲ್ಲಿ ನಾನು ಹೋಗಿದ್ದೆ, ಚೀಫ್ ಆಫೀಸರ್ ಕಡೆನೂ ಸಪೋರ್ಟ್ ಮಾಡಿದ್ದಾರೆ. ಪೆಂಡಲ್ ಹಾಕಿ ತುಂಬ ಜನ ಈಗ ಬಂದು ಬ್ಯಾಂಗ್ಳೂರಿಂದ ಬರೋರೆಲ್ಲ ಈಗ ಅರೌಂಡ್ ಒಂದು ಹಂಡ್ರೆಡ್ ಮಕ್ಳಿಗೆ ಮಾಡಿಬಿಟ್ಟಿದ್ದಾರೆ ಸರ್. ಈಗ ಅವರೇ ಬಂದು ಖುದ್ದಾಗಿ ಬಂದು ಹ್ಮ್, ಇಲ್ಲಿ ಸರ್, ಇಲ್ಲಿ ಇಲ್ಲೊಂದು, ಮತ್ತೆ ನಾವು ಬೇಗೂರು ಬಸ್ ಸ್ಟ್ಯಾಂಡಲ್ಲೂ ಇದೆ ಮೇನ್ ಇಲ್ಲೊಂದು, ಮತ್ತೆ ಅಲ್ಲಿ ಬಂಡೀಪುರ ಚೆಕ್ ಪೋಸ್ಟಲ್ಲಿ, ಮತ್ತೆ ಆ ಕಡೆ ಮದ್ದೂರು ಚೆಕ್ ಪೋಸ್ಟಲ್ಲಿ ಇದೊಂದು ನಮ್ಮ ಅವ್ರು ತುಂಬ ಖುಷಿ ಆದರು ಬ್ಯಾಂಗ್ಳೂರಿಂದ ಬಂದು, ಈ ಥರ ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ ನಿಮ್ಮ ಇಲಾಖೆಯಿಂದ, ಈಗ ನಾವು ಎಲ್ಲಿ ಮಿಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ.
ಇಲ್ಲೂ ಹಾಕೋರಲ್ಲ ಸರ್ಕಲಲ್ಲಿ.
ಸೊ ಈ ಥರ ಟ್ರಾನ್ಸಿಟ್ ಬೂತು ಮಾಡಿದ್ದೀವಿ.
ಹಾಂ ಸರಿ, ಹಾಂ
ಆ ಟ್ರಾನ್ಸಿಟ್ ಬೂತು ಮತ್ತು ಎರಡು ಮೊಬೈಲ್ ಟೀಮು. ನಮ್ಮಲ್ಲಿ ಮೂವತ್ತ್ಮೂರು ಹಾಡಿಗಳಿದೆ. ಒಂದು ಹಾಡಿನಲ್ಲಿ ಒಂದು ಮಗುನೂ ಮಿಸ್ ಆಗಬಾರ್ದು.
ಹ್ಞೂ ಹಾಂ ಹೇಳಿ ಹೇಳಿ,
ಮತ್ತು ಬೇರೆ ಕಡೆ ಅಲೆಮಾರಿಗಳು ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿರೋರು ಆ ಥರ ಇದೆ, ಅಂಥ ಸೈಟ್ಗಳು ಹುಡುಕಿ ಈಗ ಬೇಗೂರಲ್ಲಿ ಏನೋ ಡ್ರಮ್ ಮಾಡೋಕೆ ಮಾರೋಕೆ ಬಂದಿದ್ದಾರೆ.
ಗೊತ್ತಾಯ್ತು, ಹೇಳಿದ್ರು ಒಂಬತ್ತು ಗಂಟೆಗೆ ಬಂದೆ, ಆಮೇಲೆ ಫೋನ್ ಮಾಡಿದ್ರು.
ಮತ್ತು ಇಲ್ಲಿ ಶೇಷಾದ್ರಿ ಲೇಔಟಲ್ಲಿ ಒಂದು ಪ್ಲಾಸ್ಟಿಕ್ ಮರ ಅವರು ಅಂಥವ್ರು ಐಡೆಂಟಿಫೈ ಮಾಡಿ ಅಲ್ಗೊಂದು ಮೊಬೈಲ್ ಟೀಮ್ ಮಾಡಿ.
ಹೇಳಿ ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ.
ಸೊ ಈ ಓವರ್ ಆಲ್ ಆಗಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ಒಂದಿದು ಏನು ಮಕ್ಕಳನ್ನ ಐಡೆಂಟಿಫೈ ಮಾಡಿದ್ದೀವಿ ಅದೆಲ್ಲ ಕವರ್ ಮಾಡ್ತೀವಿ.
ಮುಂದಕ್ಕೆ ಬರ್ತಾರೆ
ಇದ್ರ ಜೊತೆಗೆ ನಮ್ಮ ಲಸಿಕಾ ಕಾರ್ಯಕ್ರಮದಲ್ಲಿ ನಾವು ಎರಡು ವರ್ಷದಿಂದನೂ ಇಡೀ ಜಿಲ್ಲೆಗೆ ನಂಬರ್ ಒನ್ ಇದ್ದೀವಿ. ನಮ್ಮ ಜಿಲ್ಲೆ ದೇ- ನಮ್ಮ ರಾಜ್ಯದಲ್ಲೇ ನಂಬರ್ ಒನ್ ಇದೆ. ಸೊ ನಾವು ರಾಜ್ಯದಲ್ಲೇ ಲಸಿಕೆ ಕಾರ್ಯಕ್ರಮದಲ್ಲಿ ನಂಬರ್ ಒನ್ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಕೇಸ್ ಕೊಡಿ, ನಾನು
ಸೊ ಇದಕ್ಕೆ ಎಲ್ಲ ಸಹಕಾರ ನೀಡಿದ ಎಲ್ಲರಿಗೂ ನಾನು ಆ, ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಇನ್ನೊಂದು ಮಗು ಸಾಕು ಸರ್, ಸಾಕು ಸರ್, ಎಲ್ಲ ಅಮ್ಮ ನೀವು ಸರ್ ಬನ್ನಿ ಹಾಕಿ.
ಇದ್ಯಾರು ಇವನು?
ಸರ್ ಹಾಕ್ತೀರಾ? ಸರ್ ಹಾಕ್ತೀರಾ? ಮಹೇಶ್ ಸರ್ ಹಾಕಿ.
ಅವನು ಮಾತಾ ಬಿಡದ.
ಮಂಜುನಾಥ್ ಸರ್. ಸರ್.